ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಜಿ. ಸೋಮಶೇಖರ್ ರೆಡ್ಡಿ ನಿಧನ. ಪಾರ್ಥಿವ ಶರೀರವನ್ನು ನೋಡಲು ಹರಿದು ಬಂದ ಮುಖಂಡರು, ಸಾರ್ವಜನಿಕ ಜನಸಾಗರ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಪುಲಗೂರು ಕೋಟೆ ಗ್ರಾಮ ಪಂಚಾಯಿತಿಯ ಪಿ. ಜೇಡಿಮಾಕಲಪಲ್ಲಿ ಗ್ರಾಮದ ನಿವಾಸದಲ್ಲಿ ಶರೀರವನ್ನು ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಇಡಲಾಗಿದೆ. ಗ್ರಾಮ ಪಂಚಾಯಿತಿಯ ಯುವ ಮುಖಂಡರಾದ ಜಿ. ಸೋಮಶೇಖರ್ ರೆಡ್ಡಿ ಅವರ ನಿಧನ ದುಃಖವನ್ನುಂಟು ಮಾಡಿದೆ. ಕೋಲಾರ ಜಿಲ್ಲೆಯ MP Mallesh Babu, Tupalli Narayanaswamy, KK Manjunath, CMR Srinath, Dimbal Ashok, Madanapalle doctor Thippareddy, Dalasanur Gopalakrishna ಮತ್ತು ಹಲವಾರು ಮುಖಂಡರು, ಸಾರ್ವಜನಿಕರು ಅಂತಿಮ ದರ್ಶನ ಪಡೆದರು. ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆಂದು ತಿಳಿದು ಬಂದಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಭಿಮಾನಿಗಳು ಮತ್ತು ಗ್ರಾಮಸ್ಥರು ಶ್ರದ್ಧಾಂಜಲಿ ತಿಳಿಸಿದರು.
దగ్గర పోండి. దగ్గర.
లేదు.